ನಂಗ್ ಸಾಕಾಯ್ತು, ನಂಗ್ ಸಾಕು.
ಪುಟಿ, ಯಾಕೆ ಜೋರಾಗಿ ಕಿರ್ಚ್ಕೊಂಡೆ? ಏನಾದ್ರೂ ಕೆಟ್ಟ ಕನ್ಸ್ ಬಿತ್ತಾ?
ಇಲ್ಲಮ್ಮ, ಒಳ್ಳೆ ಕನ್ಸೆ ಬಿತ್ತು. ಏನ್ ಗೊತ್ತಮ್ಮ, ತಟ್ಟೆ ತುಂಬಾ ಲಾಡು, ಜಿಲೇಬಿ, ಹಪ್ಪಳ, ಪಲ್ಯ, ಅದ್ರ ಜೊತೆಗೆ ಇಷ್ಟನ್ನ ತಿಂದೆ ಅಮ್ಮ. ನೀನೇ ಹೇಳಿದ್ಯಲ್ಲ ಬೆಳಿಗ್ಗೆ ಕಾಣೋ ಕನ್ಸು ನಿಜ ಆಗತ್ತೆ ಅಂತ. ಈ ಕನ್ಸು ನನ್ಸಾಗತ್ತಾ ಅಮ್ಮ? ಅಮ್ಮ, ನಂಗೂ ಹೊಟ್ಟೆ ಹಸು ಆಗ್ತಿದೆ ಅಮ್ಮ. ಹೇಳಮ್ಮ, ಈ ಕನ್ಸು ನನ್ಸಾಗತ್ತಾ ಅಂತ?
ಅದೇನಂದ್ರೆ ಪುಟ್ಟಿ, ಮಧ್ಯಾಹ್ನ ನೀನು ಹಸುವು ಹಸುವು ಅಂತ ಸುಸ್ತಾಗಿ ಮಲಗಿದ್ದಲ್ಲ, ಅದಕ್ ಬಂದಿರೋ ಕನ್ಸು ಅಷ್ಟೇ ಮಗಳೇ.
ಹಾಗಾದ್ರೆ ನಾನು ಅನ್ನ ಸಾರು ತಿನ್ನೋದು ಕನ್ಸ ಅಮ್ಮ? ಹೊಟ್ಟೆ ತುಂಬಾ ಊಟ ಮಾಡಕ್ಕಾಗಲ್ವಾ?
ಯಾಕಾಗಲ್ಲ ಪುಟ್ಟ, ಇವತ್ತು ನಿನ್ ಕನ್ಸು ನನ್ಸಾಗತ್ತೆ. ಅಪ್ಪ ಕೂಲಿ ಕೆಲ್ಸ ಮಾಡಕ್ ಹೋಗಿದಾರಲ್ಲ, ಬರ್ತಿದ್ದಂಗೆ ತರಕಾರಿ ಅಕ್ಕಿ ಎಲ್ಲ ತರ್ತಾರೆ. ನಾನು ಅಡಿಗೆ ಮಾಡಿ ನಿಮ್ಮಿಬ್ಬರಿಗೂ ಹೊಟ್ಟೆ ತುಂಬಾ ಊಟ ಹಾಕ್ತೀನಿ, ಸರಿನಾ?
ಆಯ್ತು ಅಮ್ಮ.
ಅಪ್ಪ ಬರೋವರೆಗೂ ನಾನು ನಿಮ್ಮಿಬ್ರಿಗೂ ಆಟ ಆಡಿಸ್ತಿರ್ಲ? ಇಲ್ಲೋಡ್ ಮಗ್ಳೇ, ಇದು ಅನ್ನ, ಇದು ಸಾರು, ಇದು ಪಲ್ಯ, ಇದು ಹಪ್ಪಳ, ಇದು ಉಪ್ಪಿನಕಾಯಿ. ಎಲ್ಲಾನು ಚೆನ್ನಾಗಿ ಕಲಸಿ ಈ ತುತ್ತು ಅಮ್ಮಂದು, ಈ ತುತ್ತು ಅಪ್ಪಂದು.
ಅಮ್ಮ, ನೀನು ತಿನ್ನಮ್ಮ.
ತಿಂತೀನಮ್ಮ. ಊಟ ಆದ್ಮೇಲೆ ನೀರ್ ಕುಡಿಬೇಕಲ್ವಾ? ತಗೋ ಮಗ್ನೆ.
ಅಮ್ಮ, ಹೊಟ್ಟೆ ಹಶ್ವಾದಾಗೆಲ್ಲ ನೀರ್ ಕುಡಿಸ್ತೀಯ, ಬರೀ ನೀರ್ ಕುಡ್ದು ಕುಡ್ದು ಸುಸ್ತಾಗ್ತದೆ ಅಮ್ಮ.
ಅಮ್ಮ, ಅಪ್ಪ ಬಂದ್ರು.
ರೀ, ಬಂದ್ರ? ತರಕಾರಿ ಕೊಡಿ, ಅಡ್ಗೆ ಮಾಡ್ಬೇಕು. ಏನ್ರಿ ಇದು, ಬರೀ ಕೈಲಿ ಬಂದಿದ್ದೀರಾ? ಬೆಳಿಗ್ಗೆ ಕೆಲ್ಸಕ್ಕೆ ಅಂತ ಹೋಗಿದ್ರಲ್ಲ.
ಕರ್ಕೊಂಡು ಹೋಗಿದ್ರು ಕಣೆ, ಜನ ಜಾಸ್ತಿ ಆದ್ರಂತ ವಾಪಸ್ ಕಳ್ಸ್ಬಿಟ್ರು. ಮಕ್ಕಳು ಹಸ್ಕೊಂಡಿದ್ದಾರೆ, ಇವತ್ತೊಂದಿನ ಕೆಲಸ ಕೊಡಿ ಅಂತ ಕಾಲಿಡಿದು ಬೇಡ್ಕೊಂಡೆ, ಕೆಲಸ ಇಲ್ಲ ಅಂದ್ಬಿಟ್ರು.
ಅಪ್ಪ, ಹೊಟ್ಟೆ ಹಶು, ಅಮ್ಮಂಗೆ ಹೇಳು ಅಡ್ಗೆ ಮಾಡಕ್ಕೆ. ಬರೀ ನೀರ್ ಕುಡ್ದು ಕುಡ್ದು ತಲೆ ತಿರುಗ್ತದಪ್ಪ.
ಅಯ್ಯೋ ದೇವ್ರೆ, ಮಕ್ಕಳು ಹಸುವು ಅಂತ ಅತ್ತಾಗ ಒಂದು ತುತ್ತು ಅನ್ನ ಕೊಡಕ್ಕಾಗ್ತಾ ಇಲ್ವಲ್ಲ. ಮಗಳೇ, ಇವತ್ತೊಂದಿನ ನನ್ನ ಕ್ಷಮಿಸ್ಬಿಡಮ್ಮ, ನಾಳೆಯಿಂದ ಹೊಟ್ಟೆ ತುಂಬಾ ಊಟ ಹಾಕ್ತೀನಿ.
ಯಾಕ್ರಿ ಆ ಮಗುಗ್ ಸುಳ್ಳು ಆಸೆ ಹುಟ್ಟಿಸ್ತೀರಾ? ನಾಳೆ ಎಲ್ಲಿಂದ ಬರುತ್ತೆ?
ಸುಳ್ಳು ಆಸೆ ಎಲ್ಲ ಕಡೆ. ನಾಳೆ ನಾನು ರಕ್ತ ಕೊಟ್ಟಾದ್ರೂ ಮನೆಗೆ ಅಕ್ಕಿ ಬೇಳೆ ತಗೊಂಡ್ ಬರ್ತೀನಿ. ಇವತ್ತು ಆಸ್ಪತ್ರೆಗೆ ಹೋಗಿದ್ದೆ, ಖಾಲಿ ಹೊಟ್ಟೆಲಿ ಬಂದಿದ್ದೀರಾ, ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಬನ್ನಿ ಅಂತ ವಾಪಸ್ ಕಳ್ಸಿದ್ರು. ಅವ್ರಿಗೇನ್ ಗೊತ್ತು ನನ್ ರಕ್ತ ಕೊಡ್ತಾ ಇರೋದೇ ಅನ್ನಕ್ಕೋಸ್ಕರ ಅಂತ.
ಶಿವಪ್ಪ, ಶಿವಪ್ಪ,
ಬನ್ನಿ ಗೌಡ್ರ, ಹೇಳ್ ಕಳ್ಸಿದ್ರೆ ನಾನೇ ಬರ್ತಿದ್ದೆ.
ಇದು ನಾವ ಬರ್ಬೇಕಾಗಿರೋ ವಿಷಯ, ಅದಕ್ಕ ಬಂದ್ವಿ. ಕೊಡು ಮಕ್ಕಳ, ಇದ್ರಾಗ ಹಣ್ಣು ತಿಂಡಿ ಎಲ್ಲ ಐತಿ, ತಗೊಳ್ರಿ ತಿನ್ರಿ. ಹಾ.
ಬೇಡ ಗೌಡ್ರೆ, ಮನೇಲೇ ಇದೆ.
ಯಾಕಮ್ಮ ಸುಳ್ಳು ಹೇಳ್ತಾ ಇದ್ಯಾ? ಮನೇಲಿ ಎಲ್ಲಿದೆ? ಊಟ ಮಾಡಿ 3 ದಿವಸ ಆಯ್ತು, ಹೊಟ್ಟೆ ಸಂಕಟ ಆಗ್ತದಮ್ಮ.
ಯಾಕವ ಆ ನಿಮ್ ಸ್ವಾಭಿಮಾನ ತೋರ್ಸಕ್ ಮಕ್ಕಳ ಆಸೆ ಬಲಿ ಯಾಕೆ ಕೊಡ್ತೀರಿ?
ಮಕ್ಳ, ಇಲ್ಲಿ ಬರ್ರಿ, ತಗೋರಿ. ಇದ್ರಲ್ಲಿ ತಿಂಡಿ ಹಣ್ಣೆಲ್ಲ ಇದೆ, ಒಳಗ್ ಹೋಗಿ ತಿನ್ನಿ. ಶಿವಪ್ಪ, ನಿಮ್ ಹತ್ರ ಒಂದ್ ವಿಷಯ ಮಾತಾಡ್ಬೇಕಿತ್ತು.
ಹೇಳ್ರಿ ಏನಿಲ್ಲ ಶಿವಪ್ಪ, ನೀನೇ ನಂಗೆ ಹೊಸಬಲ್ಲ.
ಅಮ್ಮರ್.
ಚಿಕ್ಕ ವಯಸ್ಸಿನಾನು ನಿನ್ ನೋಡ್ಕೊಂತಾನ ಬಂದೀನಿ. ನಿನ್ ಮನೆ ಪರಿಸ್ಥಿತಿನೂ ನಂಗೆ ಗೊತ್ತಿದ್ದದ್ದ ಐತಿ. ಅದಕ್ಕ ಈ 2 ಲಕ್ಷ ರೂಪಾಯಿ ನೀನೇ ಇಟ್ಕೋ. ಈ ದುಡ್ಡು ಇಟ್ಕೊಂಡು ನಿನ್ ಮಗಳನ್ನ ದತ್ತು ಕೊಟ್ಬಿಡು.
ಗೌಡ್ರೆ!
ಏನ್ ಮಾತಾಡ್ತಿದ್ರ ಗೌಡ್ರ ನೀವು?
ಇಲ್ಲಿ ನೋಡ್ರಿ, ನಿಮ್ಗ ಮಕ್ಳದಾರ, ಆದ್ರೆ ಅವ್ರನ್ನ ಸಾಕೋ ಶಕ್ತಿ ನಿಮಗಿಲ್ಲ. ಸಾವಿರಾರು ಜನಕ್ಕೆ ಅನ್ನ ಹಾಕೋ ಶಕ್ತಿ ನಮ್ಗದ, ಆದ್ರೆ ನಮಗ್ ಮಕ್ಳಿಲ್ಲ. ನಿಮ್ ಪರಿಸ್ಥಿತಿ ನಮ್ಗ ಅರ್ಥ ಆಗ್ತದ. ಬ್ಯಾಡ ಅನ್ಬೇಡ್ರಿ, ಈ ರೊಕ್ಕ ಇಟ್ಕೋರಿ.
ಅಂದ್ರೆ ತಾಯಿ ಮಗಳು ಪ್ರೀತಿಗೆ ಬೆಲೆ ಕಟ್ಟಿದಿರನವ?
ಹಂಗ್ಯಾಕ್ ಅನ್ಕೋತಿ ಬಾ? ಯಾಕೆ ಹಂಗ ಅನ್ಕೋತಿ? ಒಬ್ಬ ತಾಯಿಯಾಗಿ ನೀನು ಯೋಚನೆ ಮಾಡು. ನಿನ್ನ ಮಗಳು ಒಳ್ಳೊಳ್ಳೆ ಊಟ ಮಾಡ್ಬೇಕು, ಒಳ್ಳೊಳ್ಳೆ ಬಟ್ಟೆ ಹಾಕೋಬೇಕು, ಒಳ್ಳೆ ಸ್ಕೂಲ್ನಾಗ ಓದ್ಬೇಕಂತ ಆಸೆ ಇರಂಗಿಲ್ಲನ? ನೀನ್ ಕನಸ್ನ್ಯಾಗೂ ನೆನ್ಸಿರ್ಬಾರ್ದು ಅಂತ ಭವಿಷ್ಯನ ನಿನ್ನ ಮಗಳಿಗೆ ಕೊಡ್ತೀನಿ.
ನಾನ್ ಇದಕ್ಕೆ ಒಪ್ಪಲ್ಲ ಗೌಡ್ರೆ.
ಓ ಶಿವಪ್ಪ, ನೀನ್ ಯೋಚನೆ ಮಾಡು. ಇದು ಬರೀ ನಿಮ್ಮಿಬ್ಬರದ ಪ್ರಶ್ನೆ ಅಲ್ಲ, ನಿನ್ನ ಕುಟುಂಬದ ಪ್ರಶ್ನೆ ಐತಿ, ನಿನ್ನ ಮಗಳ ಭವಿಷ್ಯದ ಪ್ರಶ್ನೆ ಐತಿ.
ಗೌಡ್ರ, ನೀವು ಕುತ್ಕೊಳ್ಳಿ, ಕುತ್ಕೊಳ್ಳಿ. ಇಲ್ಲಿ ನೋಡೆ, ನಮ್ಗಿರೋ ದರಿದ್ರ ಪರಿಸ್ಥಿತಿಗೆ ನಮ್ಮ ಮಗಳು ಬಲಿ ಆಗೋದ್ ಬೇಡ. ಅವಳು ಇನ್ 2 ದಿನ ಊಟ ಮಾಡೋದ್ ಬಿಟ್ರೆ ಅವಳ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ದೀನಿ. ಇಲ್ಲ ನೋಡು, ನಿನ್ ಮಗಳು ನಿನ್ನಿಂದ ದೂರ ಇದ್ದು ರಾಣಿ ತರ ಇರೋದಿಷ್ಟನಾ, ಇಲ್ಲ ನಿನ್ನ ಹತ್ರನೇ ಇದ್ದು ಹಸುವಿನಿಂದ ಸಾಯೋದಿಷ್ಟನಾ ಹೇಳೆ?
ಏನ್ರಿ ಮಾತಾಡ್ತಾ ಇದ್ದೀರಾ? ಅವಳು ನಮ್ಮ ಮಗಳು, 9 ತಿಂಗಳು ಹೊತ್ತು ಹೆತ್ತು ಸಾಕಿದೀನಿ. ಅವಳಿಗೊಂದು ತುತ್ತು ಊಟ ಹಾಕೋ ಯೋಗ್ಯತೆ ನಮಗಿಲ್ವಾ? ಅಷ್ಟಕ್ಕೂ ಅವಳನ್ ಬಿಟ್ಟು ನಾನು ಹೇಗಿರ್ಲಿ? ನನ್ನನ್ ಬಿಟ್ಟು ಅವಳು ಹೇಗಿರ್ತಾಳೆ?
ಇರ್ತಾಳೆ, ನೀನೇನು ಮಾತಾಡ್ಬೇಡ. ಇರು. ಗೌಡ್ರೆ, ಬಂದೆ.
ಅಲ್ಲ.
ಇಲ್ಲಿ ನೋಡವ, ನಂಗ್ ನಿನ್ ಸಂಕಟ ಅರ್ಥ ಆಗ್ತದ, ಆದ್ರೆ ನೀ ಏನು ಚಿಂತೆ ಮಾಡ್ಬೇಡ. ನಾವ್ ಆಕಿನ ಚಲೋ ನೋಡ್ಕೋತೀವಿ.
ಮಗಳೇ, ಹೇಳಿದ್ದೆಲ್ಲ ನೆನಪಿದೆ ಅಲ್ಲ? ಇನ್ಮೇಲೆ ನೀನು ಯಜಮಾನ್ರನ್ನ ಅಪ್ಪ ಅಂತ ಕರಿ, ಅಮ್ಮವ್ರನ್ನ ಅಮ್ಮ ಅಂತ ಕರಿ. ಇನ್ಮೇಲೆ ನಿನ್ಗೆ ಅದೇ ಮನೆ, ಅಲ್ಲೇ ಇರ್ಬೇಕು. ಹಾ.
ಓಕೆ, ಎಲ್ಲರನ್ನ.